ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ರಾಜುಗೌಡರು ಹೇಳ್ತಾ ಇದ್ರು ನೆಕ್ಸ್ಟ್ ಎಪಿಸೋಡಲ್ಲಿ ಸ್ಟೇರ್ ಕೇಸ್ ಬಗ್ಗೆ, ಮನೆಗೆ ಮೆಟ್ಲು ಯಾವ ಭಾಗದಲ್ಲಿ ಇರಬೇಕು, ಇಲ್ಲ lift ಯಾವ ಭಾಗದಲ್ಲಿ ಅಳವಡಿಸ್ಬೇಕು, ಮನೆಗೆ ಯಾವ ಭಾಗದಲ್ಲಿದ್ದರೆ ಶ್ರೇಯಸ್ಸು, ಅಭಿವೃದ್ಧಿ, ಸೊ ಡೆವಲಪ್ಮೆಂಟ್ ಚೆನ್ನಾಗಾಗುತ್ತೆ ಅನ್ನೋ ವಿಚಾರ. ಸೊ ನಿಮ್ಮ ಅನುಭವದಲ್ಲಿ ಸಾಕಷ್ಟು ಮನೆಗಳು ನೋಡಿರ್ತೀರ, ಕೆಲವರು ತಪ್ಪಾಗಿ ಹಾಕಿ ಡ್ಯಾಮೇಜ್ಗಳು ಅನುಭವಿಸಿರ್ತಾರೆ.
ಹೌದು ಸರ್,
ಸೊ ಅಂಥವ್ರಿಗೆ ನೀವು ಪರಿಹಾರಗಳು ಕೊಟ್ಟಿದ್ದೀರಾ.
ಸಾಕಷ್ಟಾಗಿದೆ ಸರ್.
ಸೊ ಈಗ ಬೆಸ್ಟ್ ಎಲ್ಲರಿಗೂ ಸೆಟ್ ಆಗೋ ಥರ ಯಾವ ಭಾಗದಲ್ಲಿ lift ಇರಬೇಕು ಇಲ್ಲ ಸ್ಟೇರ್ ಕೇಸ್ ಇರಬೇಕು ಮನೆಗಳಲ್ಲಿ?
ಹೌದು ಸರ್. ಹ್ಞೂ ಓಕೆ, ಹೇಳ್ತೀನಿ ಸರ್. ಸರ್, ಈಗ ಒಂದು ಮನೆಯಲ್ಲಿ ಯೂಶ್ವಲ್ ಮೂರು ಮಾತ್ರ ಯಾವುದೇ ಪರಿಸ್ಥಿತಿಯೊಳಗೆ ಹಾಕಲೇಬಾರ್ದು.
ಹ್ಞೂ
ಉತ್ತರ ಈಶಾನ್ಯ ಸರ್. ಒಂದು ಮನೆಯಲ್ಲಿ ನಾವೊಂದು ಪ್ಲಾಟ್ದಲ್ಲಿ 9 ಭಾಗ ಮಾಡ್ತೀವಿ.
ಹ್ಞೂ
9 ಭಾಗದಲ್ಲಿ ಒಂದು ಪೂರ್ವ ಈಶಾನ್ಯ ಒಂದು ಭಾಗ, ಬ್ರಹ್ಮಸ್ಥಾನ ಒಂದು, ಇನ್ನೊಂದು ನೈಋತ್ಯ ಭಾಗ.
ಹ್ಞೂ ಹ್ಞೂ ಹ್ಞೂ
ಅದೇನು ಆ್ಯಕ್ಸಸ್ ಅಂತ ಒಂದು ಲೈನ್ ಎಳಿತೀವಲ್ಲ, ಅಲ್ಲಿ ಯಾವುದೇ ಪರಿಸ್ಥಿತಿಯೊಳಗೆ ಬರಲೇಬಾರ್ದು Steps, starcase.
ಹ್ಞೂ ಹ್ಞೂ steps. ಹ್ಞೂ
ಯಾಕಂದ್ರೆ ಸರ್ ಅದು ಹೆವಿ ವೇಟು ಸರ್.
ಹಾಂ
ನೀವು ನಾರ್ತ್ ಈಸ್ಟಲ್ಲಿ vastu ಪರ್ಸನ್ ತಲೆ ಇರುತ್ತೆ, ಅವನು ಮಲ್ಕೊಂಡಿರ್ತಾನೆ.
ಹ್ಞೂ ಹ್ಞೂ
ನೀವು ಸ್ಟೇರ್ ಕೇಸ್ ಒಂದು ದೊಡ್ಡ ವೇಟು, ಒಂದಿಷ್ಟು ವೇಟ್ ಹಾಕಿದೆ ಅವ್ನು ಏನು ಮಾಡೋಕ್ಕಾಗೋದೇ ಇಲ್ಲ,
ಸೊ ಅಲ್ಲಿ vastu ಕೆಟ್ಟುತ್ತೆ.
vastu ಫೇಲ್ ಆಗುತ್ತೆ. ಎರಡನೇದ್ದು ಸೆಕೆಂಡು. ಆಮೇಲೆ ಬ್ರಹ್ಮಸ್ಥಾನದಲ್ಲಿ ಅವನು ಹೊಟ್ಟೆ ಇರುತ್ತೆ.
ಹ್ಞೂ
ಹೊಟ್ಟೆ ಮೇಲೆ ಒಂದು ಕ್ವಿಂಟಲ್ ವೇಟ್ ಹಾಕಿಬಿಟ್ರೆ ಅವನಿಗೆ ಮಿಸ್ಕಾಡೋಕೆ ಆಗೋದೇ ಇಲ್ಲ, ಅಲ್ಲಿ ಹಾಕಬಾರ್ದು.
ಸೊ ಅಲ್ಲೂ ಹಾಕ್ಬಾರ್ದು, ಸೆಂಟ್ರಲ್ಲೂ ಇರಬಾರ್ದು. ಹ್ಞೂ
ಇನ್ನೊಂದು ಸರ ಲಾಸ್ಟು ನೈಋತ್ಯದಲ್ಲಿ ಯೂಶ್ವಲ್ ಬೆಡ್ರೂಮ್ ಬರುತ್ತಲ್ಲಿ, ಮಾಸ್ಟರ್ ಬೆಡ್ರೂಮು, ಅಲ್ಲಿ ಕೆಲವರು ಸ್ಟೇರ್ಕೇಸ್ ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಅವನು ಎರಡು ಕಾಲು ಇರ್ತಾವಲ್ಲಿ vastu ಪುರುಷನು.
ಹ್ಞೂ ಹ್ಞೂ
ಅಲ್ಲಿ ಮೇಲೆ ನೀವು ಸಿಕ್ಕಾಪಟ್ಟೆ ವೇಟ್ ಹಾಕಿದರೆ ಅವನು ಎದ್ದು ಮನೆಗೆ ಹೋಗೋದಿಲ್ಲ. ಸಪೋಸ್ ಆ ಮನೆಯಲ್ಲಿ ಒರಿಜಿನಲ್ ಓನರ್ ಇದ್ದವನು ಎಲ್ಲಿ ಕೆಲಸಕ್ಕೆ ಹೋಗೋದಿಲ್ಲ ಅವನು, ಯಾಕಂದ್ರೆ ಅವನು ಕಾಲ ಕಟ್ಟಿಬಿಟ್ಟಿರ್ತಾರ, ಎದ್ದೇಳಕ್ಕೆ ಆಗೋದಿಲ್ಲ, ಅವನು ಮುಂದಕ್ಕೆ ಹೋಗೋದಿಲ್ಲ, ಎಲ್ಲಿ ಮಿಸ್ಗಾಡೋದಿಲ್ಲ, ಏನೂ ಕೆಲಸನೂ ಮಾಡೋದಿಲ್ಲ, ಕುಂತಲ್ಲೇ ಹಂಗೆ ಕೂತ್ಬಿಟ್ಟಿರ್ತಾನೆ ಆ ಮನೆ ಯಜಮಾನ.
ಸೊ ತೂಕ ಎದ್ದೇಳಕ್ಕಾಗಲ್ಲ ಅಂತ. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಸರ್ ಈ ಮೂರು ಆ್ಯಕ್ಸಸ್ಸಲ್ಲಿ ಯಾವುದೇ ಪರಿಸ್ಥಿತಿಗಳು ಸ್ಟೇರ್ಕೇಸ್ ಬರಲೇಬಾರ್ದು.
ಓಕೆ.
ಮತ್ತು ಒಂದೊಂದರಿಂದ ಒಂದೊಂದು ತೊಂದರೆ ಬರ್ತದೆ.
ಹ್ಞೂ
ಸೊ ನೆಕ್ಸ್ಟ್ ಇದನ್ನು ಬಿಟ್ಟು ಬೇರೆ ಎಲ್ಲಿ ಕೊಟ್ಟರೆ ಸೂಕ್ತ ಸರ್?
ಹಾಕಬೇಕು. ಹಾಂ.
ಈಗ ನೈಋತ್ಯದಿಂದ ಪಕ್ಕಕ್ಕೆ ಎರಡು ಕಡೆ, ಈ ಕಡೆ ದಕ್ಷಿಣ ಭಾಗಕ್ಕೂ ಕೊಡ್ಬೋದು, ಅಲ್ಲಿ ಸೂಪರ್ ನಂಬರ್ 1.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಪಶ್ಚಿಮ ಭಾಗಕ್ಕೆ, ಅಂದರೆ ನಾವು ಟೋಟಲ್ 9 ಭಾಗ ಮಾಡಿರ್ತೀವಿ. ನಾ ಸ್ಕೆಚ್ ಕೊಡ್ತೀನಿ ಸರ್ ಆಮೇಲೆ ಅದಕ್ಕೆ ಯಾವ ರೀತಿ ಮಾಡಿ.
ಹ್ಞೂ
ಸೊ ಈಗ ಪಶ್ಚಿಮ ಭಾಗದಲ್ಲಿ ಒಳ್ಳೆಯ ಜಾಗ, ಅದು ನಂಬರ್ 1.
ಹ್ಞೂ
ಆಮೇಲೆ ದಕ್ಷಿಣ ಭಾಗ ಅಲ್ಲಿ ಸ್ಟೇರ್ಕೇಸ್ ಮಾಡಲಿಕ್ಕೆ ಒಂದು ಯಾಕೆ ಅಲ್ಲೇ ಸರ್ ಅಂದರೆ vastu ಪುರುಷನ ತೊಡೆ ಇರ್ತಾವಲ್ಲಿ.
ಹ್ಞೂ ಹ್ಞೂ
ನೀವು ತೊಡೆ ಮ್ಯಾಗ ಒಂದು 50 kg ಹಾಕಿದ್ರೆ ಬೇಕಾದ್ರೆ lift ಮಾಡ್ಬೋದು, ಶಕ್ತಿ ಇರುತ್ತೆ ತೊಡೆ ಮೇಲೆ.
ತಗೋ ಶಕ್ತಿ ಇರುತ್ತೆ,
ಅದಕ್ಕೆ ಆ ಪೋರ್ಷನ್ನಲ್ಲಿ ಮಾತ್ರ ಸ್ಟೇರ್ಕೇಸು ನಂಬರ್ 1.
ಹ್ಞೂ
ಅದನ್ನು ಬಿಟ್ಟು ಕೆಲವರು ಇನ್ನೊಂದು ಸೆಕೆಂಡ್ ಆಪ್ಷನ್ ಬೇಕು ಬೇಡ.
ಸೊ ಅಲ್ಲಿ ದಾರಿ ಇಲ್ದಾಗ
ದಾರಿ ಇಲ್ಲದಾಗ ಮಾತ್ರ ವಾಯುವ್ಯಕ್ಕೆ ಕೊಡ್ತಾರೆ ಮತ್ತು ಆಗ್ನೇಯ ಕೊಡ್ತಾರೆ. ಅಲ್ಲಿ vastu ಪುರುಷನ ಎರಡು ಮೊಣಕಾಲು ಇರ್ತವೆ.
ಹ್ಞೂ ಹ್ಞೂ ಅಲ್ಲೂ ಸ್ಟ್ರೆಂತ್ ಇರುತ್ತೆ.
ಇಲ್ಲ ಸರ್, 50-50.
ಹೌದಾ?
ಯಾಕಂದರೆ ಸರ್ ಮೊಣಕಾಲು ಮ್ಯಾಗ ಈ ತೊಡೆ ಮ್ಯಾಗ ವಜನ್ ಬೇರೆ, ಮೊಣಕಾಲು ಅಂದರೆ ಸ್ವಲ್ಪ ವೀಕ್.
ಹಾಂ, ಮೊಣಕಾಲಲ್ಲಿ ಕಡಿಮೆ. ಹಾಂ,
ಸೊ ಅದು ಅಲ್ಲಿ ಅಷ್ಟೊಂದು ಏನಂತಾರೆ, ಎಲ್ಲ vastu ಕರೆಕ್ಟ್ ಇದ್ದು ಮನೆ ಕರೆಕ್ಟ್ ಇದ್ದು ಅಲ್ಲಿ ಕೊಡಲಿಕ್ಕೆ ಒಂದು ಚಾನ್ಸ್ ಅಷ್ಟೇ.
ಹ್ಞೂ ಓಕೆ.
ಇದು this is second option ಅಂತೀರ ಅಥವಾ ಎಲ್ಲನೂ ಸರಿ ಇದ್ದ ಅಥವಾ ಇಡ್ಬೋದು ಇಡಬಾರ್ದು, ರಾಂಗ್ ಆ್ಯಂಡ್ ರೈಟ್ ಎರಡೂ ಇರುತ್ತೆ ಅಲ್ಲಿ.
ಹ್ಞೂ ಎರಡು ಇರುತ್ತೆ. ಹ್ಞೂ
ಬಟ್ ಈಗೇನು ನೀವು ನೈಋತ್ಯ ಪಕ್ಕಕ್ಕೇನಿದೆಯಲ್ಲ ಅದು ಮಾತ್ರ 100% ಅಲ್ಲಿ vastu ಪುರುಷನ ತೊಡೆ ಮೇಲೆ ಅಲ್ಲಿ ಸ್ಟೇರ್ಕೇಸ್ ಇಟ್ಟರೆ ಯಾವುದೇ ತೊಂದರೆನೂ ಇಲ್ಲ.
ಹ್ಞೂ
ಏನು ಅವ್ರೇನು ಪ್ಲ್ಯಾನ್ ಹಾಕಿರ್ತಾರೆ ಆ ರೀತಿ ಸರಿಯಾಗಿ ನಡೀತದೆ ಸರ್. ಒಂದು ಅದೇ ರೀತಿ ಇನ್ನೊಂದು ಸರ್ ಎಲ್ಲಿ ಬರುತ್ತಂದರೆ, ಸಪೋಸ್ ಈಗ ಬ್ರಹ್ಮಸ್ಥಾನದಲ್ಲಿ ಕೆಲವ್ರು ಏನು ಮಾಡ್ತಾರೆ, ಸ್ಟೇರ್ಕೇಸ್ ಬದಲಿ ಇದನ್ನು ಕೊಡ್ತಾರೆ ಸರ್, lift ಕೊಡ್ತಾರೆ.
ಹಾಂ, lift. ಹ್ಞೂ
ಬ್ರಹ್ಮಸ್ಥಾನ ಅಂದ್ರೆ vastu ಪುರುಷನ ಹೊಟ್ಟೆ ಬರುತ್ತೆ ಸರ್.
ಹೌದು
lift ನೆಲದಿಂದ ಮೇಲೆ ಕೊಟ್ಟರೆ ಪರವಾಗಿಲ್ಲ ಸರ್. ಏನು ಮಾಡ್ತಾರೆ, ಕೆಳಗಡೆ ಸ್ಪ್ರಿಂಗ್ ಸಲುವಾಗಿ ಕುಷನ್ ಸಲುವಾಗಿ ತೆಗೆದು ತೆಗಿತಾರೆ.
ಹ್ಞೂ ಹ್ಞೂ
ಸಪೋಸ್ ಅದೇನೋ ಫೇಲ್ಯೂರ್ ಆದರೆ ಶಾಕ್ ಅಬ್ಸರ್ವ್ ಟೈಪು ಕುಷನಿಂಗ್ ಬೇಕು, ಇಲ್ಲಾರ ಮನುಷ್ಯನ ಒಳಗಡೆ ಡ್ಯಾಮೇಜ್ ಆಗ್ತಾನೆ, ಅದು ತೊಂದರೆ ಆಗ್ತದೆ ಸರ್ ಅವ್ನಿಗೆ.
ಹ್ಞೂ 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 ಓಕೆ ಓಕೆ. ಹ್ಞೂ ಹ್ಞೂ
ಸೊ ಅಲ್ಲಿ ಖಡ್ಡ ತೆಗಿತಾರೆ, ಅಂದರೆ ತೆಗ್ದು ತೆಗಿತಾರೆ ಸರ್. ತೆಗೆದು ಅದಕ್ಕೆಲ್ಲ ಏನು ಬೇಕು ಆ್ಯಸ್ ಪರ್ ನಾರ್ಮ್ಸ್ ಪ್ರಕಾರ ಅವರೆಲ್ಲ ಸ್ಪ್ರಿಂಗ್ ಹಾಕಿ ಅದು ಮಾಡ್ತಾರೆ.
ಹ್ಞೂ
ಆವಾಗ ಏನಾಗುತ್ತೆ, vastu ಪುರುಷನ ಹೊಟ್ಟೆಯಲ್ಲಿ ತೆಗ್ಗಾಗಿಬಿಡುತ್ತೆ, ಡೌನ್ ಆಯಿತು ಸರ್, ಇಲ್ಲೇ ಫೇಲ್ಯೂರ ಸರ್, ಫೇಲ್ ಆಯ್ತು ಅಲ್ಲಿ.
ಡೌನ್ ಆಯ್ತು ಅದು. ಸೊ ಈಕ್ವಲ್ ಇಲ್ಲ vastu.
ಅವನಿಗೆ ಹೊಟ್ಟೆ ಸಮಸ್ಯೆ, 108 ಸಮಸ್ಯೆ ಆಗುತ್ತೆ.
ಹ್ಞೂ
ಅದಕ್ಕೆ ಯಾವುದೇ ರೀತಿಯಲ್ಲಿ ಬ್ರಹ್ಮಸ್ಥಾನದಲ್ಲಿ ನೀವು ಸ್ಟೇರ್ ಕೇಸ್ ಆಗಲಿ lift ಆಗಲಿ ಯಾವುದೇ ಕೊಡ್ತಕ್ಕದ್ದಲ್ಲ ಸರ್.
ಹ್ಞೂ ಹ್ಞೂ
ಏನೇ ಕೊಟ್ಟರು ನೀವು ನೈಋತ್ಯ ಭಾಗ ಬಿಟ್ಟ ಪಕ್ಕಕ್ಕೆ ಬರುತ್ತಲ್ಲ, ದಕ್ಷಿಣ ಸೈಡು ಅಥವಾ ಪಶ್ಚಿಮ ಸೈಡು, ಅಲ್ಲಿ ಮಾತ್ರ ಕೊಡ್ಬೋದು. ಇನ್ the case of ಎಲ್ಲ ನಿಮ್ಮ ಮನೆ ಸರಿ ಇದ್ದಾಗ ಮಾತ್ರ ಆಗ್ನೇಯ ಭಾಗದಲ್ಲಿ ಸೆಕೆಂಡ್ ಆಪ್ಷನ್ ಅಥವಾ ವಾಯು ಭಾಗದಲ್ಲಿ lift ಕೊಡ್ಬೋದು, ಇದನ್ನು ಏನು ನೀವು ಸ್ಟೇರ್ಕೇಸು ಕೊಡ್ಬೋದು ಸರ್.
ಹ್ಞೂ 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 ಸೊ ಈ ರೀತಿ ಇರುತ್ತೆ ಇದು.
ಹೌದು ಸರ್. ಮುಂದೆ ಸ್ಟೇರ್ ಕೇಸ್ ಕೊಡಬೇಕಾದ್ರೆ ಸರ್ ಕೆಲವರು ಎಷ್ಟು ಕೊಡಬೇಕು, ಇವನ್ ಆಡ್ ಅಂತಾರೆ
ಹಾಂ.
ಸರ್. ನಮಗೆ ಅಂದರೆ 3 ಇರಬೇಕು, 5 ಇರಬೇಕು, ಹೀಗೆಲ್ಲ ಲೆಕ್ಕ ತೆಗಿತಾರೆ.
ಹ್ಞೂ ಸೊ ಅದರಲ್ಲಿ ಹೌದು, ನಾನು ಇತ್ತೀಚೆಗೆ ಕೆಲವು ವಿಡಿಯೋಗಳಲ್ಲಿ ಶುಭ ಲಾಭ ಅಂದರೆ ಏನು ಲಾಭ ನಷ್ಟ ಲಾಭ ನಷ್ಟ ಅಂತ steps ನ ಕೌಂಟ್ ಮಾಡ್ತಾರೆ.
ಹೌದು ಸರ್, ಹೇಳ್ತೆ. ಹೌದು, ನಷ್ಟ ಮಾಡ್ತಾರೆ.
ನೆಕ್ಸ್ಟು ಫ್ಲೋರ್ ಬಂದ ಮೇಲೆ ಅದು ಲಾಭದಲ್ಲಿ ಕಾಲಿಟ್ಟರೆ ಅದು ಬೆಟರು ಅನ್ನೋ ಒಂದು ವಿಚಾರ ಹೇಳ್ತಾರೆ.
ಹ್ಞೂ ಸರ್, ಅದನ್ನೇ ಹೇಳ್ತೀನಿ ಸರ್.
ಏನು ಸರ್ ಇದು?
ಈಗ ನೀವು ಸ್ಟೆಪ್ ಯಾವುದು ಕಾಲು ಇಡ್ತಿರಲ್ಲ, ಕೆಳಗಿಂದ ಬಿಡಬೇಕು.
ಹ್ಞೂ ಹ್ಞೂ
ಅದನ್ನು ಹಿಡಿದ್ರೆ ಕೌಂಟ್ ಮಾಡ್ಕೊತ ಹೋದರೆ ಲಾಸ್ಟ್ ಲ್ಯಾಂಡಿಂಗ್ ಬಿಡಬೇಕು, ಆವಾಗ ಅದು ಆಡ್ ಬರಬೇಕು. 3, 5, 7, 9, 11 ಹಿಂಗೆ ಬರಬೇಕು Single counter.
ಸಿಂಗಲ್ ಕೌಂಟ್ ಇರಬೇಕು. ಹ್ಞೂ
ನೀವು ಕೆಳಗಿಂದ ಹಿಡಿದ್ರೆ ಮೇಲಿಂದ ಹಿಡಿಬೇಕು.
ಹಾಂ
ಕೆಲವ್ರು ಏನು ಮಾಡ್ತಾರೆ, ಕೆಳಗಿಂದ ಹಿಡಿತಾರೆ, ಮೇಲಿಂದ ಬಿಡ್ತಾರೆ.
ಹಾಂ ಓಕೆ.
ಹಾಗಾಗಬಾರ್ದು, ಆಡ್ ನಂಬರ ಬರಬೇಕು ಸರ್. ಮತ್ತು ಇನ್ನೊಂದು, ಇದರಲ್ಲಿ ಯೂಶ್ವಲ್ ಒಂದು ಸ್ಟ್ಯಾಂಡರ್ಡ್ ಸೈಜ್ ಇದೆ.
ಸರ್, ರೈಸ್ ಅಂದ್ರೆ ಹೈಟು 6 ಇಂಚ್ ಇಡ್ತಾರೆ ಸರ್. ಅದು 6 ಇಂಚು ಸ್ಟ್ಯಾಂಡರ್ಡ್ ಸೈಜು. ಓಲ್ಡ್ ಏಜ್ ಇದ್ದವ್ರಿಗೆ ಆಗಲ್ಲ.
ಹೈಟ್ ಜಾಸ್ತಿ ಆಗುತ್ತೆ.
ಹೌದು, usual 4 inch, minimum 4 inch, 4 to 6 in between ಇಟ್ಟರೆ ಭಾಳ ಒಳ್ಳೆಯದು. ಮುಂದೆ ಥ್ರೆಡ್ಡಿಂಗ್ ಅಂತ ಬರ್ತದೆ, ಪಾದ ಇಡ್ತೀವಲ್ಲ ಸರ್, ಅದನ್ನೇನು ಮಾಡ್ತಾರೆ ಕೆಲವರು 8 ಇಡ್ತಾರೆ, 9 ಇಡ್ತಾರೆ. ಇಲ್ಲ ಸರ್, ಸ್ಟ್ಯಾಂಡರ್ಡು ಮೋರ್ ದ್ಯಾನ್ 12, 10ರಿಂದ 10ರ ಮೇಲೆ ಇಡಬೇಕು. 12 ಇಟ್ಟರೆ ಒಳ್ಳೆಯದು. ಅಂದ್ರೆ ಆರಾಮಾಗಿ ಮನುಷ್ಯ ಓಲ್ಡ್ ಏಜ್ನಾಗೂ ಹತ್ಬೋದು.
ಸ್ಲೋಪ್ ಇರುತ್ತೆ.
ಹಾಂ ಸರ್, ಪಾದ ಇಡಲಿಕ್ಕೆ ಅನುಕೂಲ ಆಗುತ್ತೆ, ಸ್ಲಿಪ್ ಆಗಲ್ಲ. ಕೆಲವರು ಏನೋ ಜಾಗ ಉಳ್ಸೋಕೆ ಹೋಗಿ 8 ಇಂಚ್ ಇಡ್ತಾರೆ, ಕಮ್ಮಿ ಕಮ್ಮಿ ಮಾಡ್ತಾರೆ, ಸರಿ ಕಾಣಲ್ಲ.
ಸೊ ಅದು ಹೈಟು ಒಂಥರ ಕಡ್ದಾಗಿರುತ್ತೆ,
ಹೌದು, ಕಡ್ದಾಗಿ ಬರುತ್ತೆ. ಮುಂದೆ ಸ್ವಲ್ಪ ರೈಸ್ ಅಂದ್ರೆ ಪಾದ ಇಡೋದು ಚೆನ್ನಾಗಿ ಇಡ್ಬೇಕು ಸರ್.
ಕಷ್ಟ ಆಗುತ್ತೆ ಹತ್ತೋದು.
ಅದಕ್ಕೆ 12 ಇಂಚ್ ಇಟ್ಟರೆ ಭಾಳ ಒಳ್ಳೆಯದು.
ಹ್ಞೂ ಹ್ಞೂ
ಅದಕ್ಕೆ 4 ಇಂಚು 12 ಇಂಚು ಇಟ್ಟರೆ ಭಾಳ ಒಳ್ಳೆಯದು. ಯಾವಾಗ ಸುರಕ್ಷಿತವಾಗಿ ಹತ್ಬೋದು, ಆಮೇಲೆ ಸರಿಯಾಗಿ ಇಳಿಬೋದು ಸರ್.
ಸೊ ಇನ್ನು ನೆಕ್ಸ್ಟು ಒಳಗಡೆ ಮನೆ ಒಳಗಡೆನೇ steps ಸ್ಟೇರ್ ಕೇಸ್ ಇಟ್ಕೋತಾರೆ.
ಹೇಳಿ ಸರ್. ಹಾಂ,
ಸೊ ಸ್ವಲ್ಪ ಡೂಪ್ಲೆಕ್ಸ್ ಮನೆಗಳಲ್ಲಿ.
ಓಕೆ ಸರ್, ಹೇಳ್ತೀನಿ ಸರ್.
ಸೊ ಅದು ಯಾವ ಥರ ಸರ್?
ಇದಕ್ಕಿಂತ ಮುಂಚೆ ಇನ್ನೊಂದು ಸರ್, ಸ್ಟೇರ್ ಕೇಸು ಯಾವ ಭಾಗದಿಂದ ಹೋಗಬೇಕು?
ಹ್ಞೂ
ನೀವು ಎಲ್ಲೇ ಮಾಡಿದರೂ ಕ್ಲಾಕ್ವೈಸಲ್ಲೇ ಟರ್ನ್ ಆಗ್ಬೇಕು ಸರ್.
ಹ್ಞೂ ಹ್ಞೂ
ಸೊ ಮನೆ ಒಳಗಡೆ ಸ್ಟೇರ್ ಹತ್ತಿರಲ್ಲ, ನೀವು ಹತ್ತಿದ ನಂತರ ಮತ್ತೆ ರೈಟ್ ಟರ್ನ್ ಆಗ್ತಿರ್ಬೇಕು ಕ್ಲಾಕ್ವೈಸ್ ಡೈರೆಕ್ಷನ್ದಲ್ಲಿ.
ಹ್ಞೂ ಹ್ಞೂ
ಮತ್ತೆ ಹಿಂಗೆ ಕಂಟಿನ್ಯೂಸ್ ರೈಟ್ ಟರ್ನ್ ಹಾಕೋತಾ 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 ಮೇಲೆ ಹೋಗಬೇಕು.
ಸೊ ಅದು ಕ್ಲಾಕ್ ವೈಸೇ ಇರಬೇಕು, ಆಂಟಿ ಕ್ಲಾಕ್ ವೈಸ್ ಇರಬಾರ್ದು steps ಹತ್ತಬೇಕಾದ್ರೆ.
ಕ್ಲಾಕ್ವೈಸ್ ಡೈರೆಕ್ಷನ್ ಇರಬಾರ್ದು. steps ಹತ್ಬೇಕಾದ್ರೆ ಫಸ್ಟ್ ಹತ್ತಿರ ರೈಟೇ ಟರ್ನ್ ಆಗಬೇಕು, ಮತ್ತೆ ಮೇಲೆ ಹೋಗ್ತೀರಾ ಮತ್ತೆ ರೈಟ್ ಟರ್ನ್ ಆಗಬೇಕು.
ಹ್ಞೂ ಹ್ಞೂ ಓಕೆ.
ಆ ರೀತಿ ಒಂದಿರಬೇಕು.
ಹ್ಞೂ ಹ್ಞೂ
ಹಾಂ, ಇನ್ನೊಂದು ಸರ್, ನೀವು ಮನೆ ಒಳಗಡೆ ಎಲ್ಲಿರಬೇಕು ಸರ್? ಒಳಗಡೆನೂ ನಿಮ್ಗೆ ಹೇಳಿದ್ದೀನಲ್ಲ, ಈಗ ಮನೆ ಇನ್ ಬಿಲ್ಡದಲ್ಲಿ ನೈಋತ್ಯ ಇವೇನು 3 ಭಾಗ ಬಿಡಬೇಕು. ಒಂದು ಪೂರ್ವ ಈಶಾನ್ಯ ಮತ್ತು ಪೂರ್ತಿ ಈಶಾನ್ಯ ಭಾಗ ಒಂದು ಬಿಡಬೇಕು, ಬ್ರಹ್ಮಸ್ಥಾನ ಬಿಡಬೇಕು, ನೈಋತ್ಯ ಭಾಗ ಬಿಟ್ಟು ಅದರ ಪಕ್ಕದ ಬರುತ್ತೆ. ಅಂದರೆ ಈ ಕಡೆ ದಕ್ಷಿಣಕ್ಕೂ ಬರುತ್ತೆ, ಇನ್ನೊಂದು ಡಿವಿಷನು ಆ ಕಡೆ ದಕ್ಷಿಣಕ್ಕೂ ಪಶ್ಚಿಮಕ್ಕೂ ಬರುತ್ತೆ. ಅವು ಎರಡರಲ್ಲಿ ಸ್ಟೇರ್ಕೇಸ್ ಒಳಗಡೆ ಕೂಡ್ಸ್ಕೋಬೋದು. ಅದು ಕ್ಲಾಕ್ ವೈಸ್ದಲ್ಲಿ ಮಾತ್ರ ಕೂಡ್ಸ್ಕೋಬೇಕು, ಯಾವುದೇ ಹಳ್ಳ ತೆಗ್ಗ ಆಗಬಾರ್ದು ಸರ್ ಅಲ್ಲಿ.
ಹ್ಞೂ ಓಕೆ. ಅಲ್ಲಿ ಕೂಡ ಇಲ್ಲಿ ಅಂದರೆ ಕೆಲವೊಂದೊಂದು ಸರಿ ಆಂಟಿ ಕ್ಲಾಕ್ ವೈಸು ಡಿಸೈನ್ಗೋಸ್ಕರ ಏನಾದರೂ ಕ್ರಾಸಾಗಿ ಮಾಡಿದರೆ ಸೊ ಅದು ಮಿಸ್ಟೇಕಾ?
ಮಾಡ್ತಾರೆ, ಹಾಂ, ಚೆನ್ನಾಗಿ ಮಾಡ್ತಾರೆ, ಮಾಡಬಾರ್ದು ಸರ್. ಮತ್ತು ಇನ್ನೊಂದು ಕೆಲವ್ರು ಮಾಡ್ತಾರೆ, ಬ್ರಹ್ಮಸ್ಥಾನದಲ್ಲಿ ನಾವು ಹಿಂಗೆ ರೌಂಡಾಗಿ ಚೆನ್ನಾಗಿ ಮಾಡ್ತಿರ್ತಾರೆ, ಅಲ್ಲಿ ಮಾಡಬಾರ್ದು ಸರ್. ಬ್ರಹ್ಮಸ್ಥಾನದಲ್ಲಿ ಯಾವುದೇ ವೇಟ್ ಹಾಕಬಾರ್ದು, ಕಾಲಮ್ಮು ಬರಬಾರ್ದು ಸರ್. ಈಗ ಮನುಷ್ಯನ ಹೊಟ್ಟೆ,
ಓಕೆ, ಇದು ಕಾರ್ನರ್ಗಳಲ್ಲೇ ಇರಬೇಕು.
ಹೌದು ಸರ್, ಅದೇನು ಬ್ರಹ್ಮಸ್ಥಾನ ಕಾರ್ನರ್ ಬರುತ್ತಲ್ಲ 4, ಅಲ್ಲಿ ಕಾಲಮ್ ಹಾಕ್ಬೋದು. ಅದು ಬಿಟ್ಟು vastu ಪುರುಷನ ಹೊಟ್ಟೆಯಲ್ಲೇ ಕಂಬ ಹಾಕಿದಂಗೆ ಆಗತ್ತೆ,
ಹೊಟ್ಟೆಗೆ ಡ್ಯಾಮೇಜ್ ಆಗುತ್ತೆ.
ಡ್ಯಾಮೇಜ್ ಆಗುತ್ತೆ. ಅವಂಗೆ ಸಮ್ ಕಂಟಿನ್ಯೂಸ್ ಹೊಟ್ಟೆ ನೋವು, ಹೆಣ್ಮಕ್ಳಿಗೆ ಹೊಟ್ಟೆ ನೋವು, ಎಲ್ಲ ಪ್ರತಿಯೊಂದು ಪ್ರಾಬ್ಲಮ್ ಇರುತ್ತೆ ಸರ್ ಅಲ್ಲಿ ಕಾಲಮ್ ಹಾಕಿದವ್ರಿಗೆ. ಇದೊಂದು ಸ್ಟೇರ್ಕೇಸ್ ಹಾಕುವಾಗ ಮುಂಚೆ ಸ್ವಲ್ಪ ವಿಚಾರ ಮಾಡಿ ಮಾಡ್ಬೇಕು ಸರ್.
ಹ್ಞೂ ಸೊ ಇವು ಬೇಸಿಕ್ ಇನ್ಫಾರ್ಮೇಷನ್ಸ್.
ಹಾಂ, ಬೇಸಿಕ್ ಸರ್. ಇದಕ್ಕೆ ಸ್ಟೇರ್ಕೇಸ್ ಮಾಡಬೇಕಾದ್ರೆ ಭಾಳ ವಿಚಾರ ಮಾಡಿ ಮಾಡ್ಬೇಕು. ಎಷ್ಟೋ ಸಲ ಸರ್ ನಾರ್ತ್ ಈಸ್ಟಿಗೆ ಮಾಡಿಬಿಡ್ತಾರೆ, ಆ ಮನೆ ಫೈನಾನ್ಸೇ ಬ್ಲಾಕು.
ಹ್ಞೂ
ಪೂರ್ತಿ ಬ್ಲಾಕ್ ಸರ್, ಏನೂ ಆಗಲ್ಲ, ಅವ್ರು ಪೂರ್ತಿ ಜೀರ್ಣ ಆಗಿಬಿಡ್ತಾರೆ. ನೀನು ಇದ್ದಷ್ಟು ಕಡಿಮೆ ಆಕೋತ ಹೋಗ್ತದೆ ಅವ್ರದ್ದು.
ಹ್ಞೂ.
ನಾರ್ತ್ ಈಸ್ಟಿಗೆ ಮಾಡೇ ಸಾಕಷ್ಟು ಜನ ಅದ ನೋಡಿದ್ದೀನಿ
ಸೊ ಆಲ್ಮೋಸ್ಟ್ ಇದು ಕಲ್ಚರ್ ಥರನಾ ಇಲ್ಲ ಎಲ್ಲರೂ ಮಾಡ್ತಾರಂತ ಅವರು ಮಾಡಿಬಿಡ್ತಾರೆ ಏನಕ್ಕೆ ಆ ಥರ?
ಸರ್. ಏನಿಲ್ಲ, ಅವರು ಏನೋ ಅವ್ರ ಜಾಗ ಕಂಜಸ್ಟೋ ಅವ್ರಿಗೆ ಅನುಕೂಲ ಹಂಗೆ ಮಾಡಿಬಿಡ್ತಾರೆ. ಪಾಪ ಅವರು ವಿಚಾರ ಮಾಡಿ ಮಾಡೋದೇ ಇಲ್ಲ.
ಹ್ಞೂ. ಸೊ ನಾರ್ತ್ ಈಸ್ಟ್ ಯಾವಾಗಲೂ ಡೇಂಜರ್.
ಮಾಡಲೇಬಾರ್ದು ಸರ್, ಬ್ರಹ್ಮಸ್ಥಾನದಾಗ ಮಾಡಬಾರ್ದು. ಮತ್ತು ಕೆಲವರು ನೈಋತ್ಯಕ್ಕೆ ವಜನ ಅಂತಾರೆ, vastu ಪರ್ಸನ್ ಕಾಲ ಮ್ಯಾಗೆ ಕಟ್ಟಿಬಿಡ್ತಾರೆ. ಆ ಮನುಷ್ಯ ಮನೆ ಬಿಟ್ಟು ಹೊರಗೇ ಹೋಗೋದಿಲ್ಲ, ಮನೆಯಲ್ಲೇ ಕೂತ್ಕೊಂಡು ಊಟ ಮಾಡೋದು ಕೂತ್ಕೊಳ್ಳೋದು, ಆ ರೀತಿ ಆಗುತ್ತೆ.
ಹ್ಞೂ. ಸೊ ಈ ರೀತಿ steps ಇಡಬೇಕಾದ್ರೆ ಹೊಸ ಮನೆಗಳಿಗೆ ಇದೆಲ್ಲ ನೋಡ್ಕೋಬೇಕು. ಸೊ ಈಗ ಆಲ್ರೆಡಿ ಕಟ್ಟಿರೋಕೆ ಏನಾದರೂ ಪರಿಹಾರ?
ಜಾಗರೂಕತೆವಾಗಿ ಸರ್. ಕಟ್ಟಿರೋಕೆ ನಾನು ಅಲ್ಲಿ ಏನು ಮಾಡೋಕ್ಕಾಗ್ತಾ ಇಲ್ಲ ಸರ್.
ಹ್ಞೂ.
ನಾರ್ತ್ ಈಸ್ಟ್ ಕಟ್ಟಿರ್ತಾರೆ, ಅದು ವೇಟ್ ಆಗೇ ಇರ್ತದೆ, ಏನು ಮಾಡೋಕ್ಕೆ ಸಾಧ್ಯ ಇಲ್ಲ ಸರ್ ಅವ್ರಿಗೆ.
ಹ್ಞೂ.
ನಾವೇನು ಅದಕ್ಕೆ ಸಜೆಷನ್ ಹೇಳೋಕ್ಕೆ ಸಾಧ್ಯ, ಬೇರೆ ಏನೋ ಬೇರೆ ಕಡೆ ಕಟ್ಟಿದ್ರೆ ಏನೋ ಹೇಳ್ಬೋದು. ಅದಕ್ಕೆ ಈಶಾನ್ಯದಲ್ಲಿ ಭಾಗದಲ್ಲಿ ಮಾಡಿದರೆ ಏನು ಮಾಡೋಕ್ಕಾಗಲ್ಲ ಸರ್,
ತೆಗಿಲೇಬೇಕು, ಇಲ್ಲಾಂದರೆ ಬೇರೆ ಕಡೆ ಕಟ್ಕೋಬೇಕು.
ತೆಗಿಲೇಬೇಕು ಸರ್. ಹಾಂ, ಬೇರೆ ಕಡೆ ಮಾಡ್ಬೇಕು ಸರ್, ತೆಗಿಲೇಬೇಕು ಸರ್, ತೆಗೆದೊಂದೇ ಆಪ್ಷನ್ನು.
ಸೊ ಆಲ್ಟರ್ನೇಟಿವ್ ಆಗಿ ಏನೂ ಇಲ್ಲ.
ಇಲ್ಲ ಸರ್, ಅದಕ್ಕಿಲ್ಲ.
ಹ್ಞೂ. ಸೊ ವೀಕ್ಷಕರೇ, ಇದೊಂದು ಮನೆಗಳು ಎಲ್ಲರೂ ಕಟ್ತಾರೆ, ಬಟ್ ಕಟ್ಟಬೇಕಾದ್ರೆ ತುಂಬ ಶ್ರಮಪಟ್ಟು ಕಟ್ಟಿರ್ತೀರಿ, ಕಷ್ಟಪಟ್ಟು. steps ಕೂಡ ಇಲ್ಲಿ ವಾಸ್ತುಗೆ ಅಳವಡಿಕೆ ಆಗುತ್ತೆ, ವಾಸ್ತುಗೆ ಲೆಕ್ಕಕ್ಕೆ ಸಿಗುತ್ತೆ steps. starcase ಯಾವಾಗಲೂ ನಮಗೆ ಅನುಕೂಲ ಆಗೋ ರೀತಿಯಲ್ಲಿ vastu ಪ್ರಕಾರವಾಗಿ ಒಂದು ಒಳ್ಳೆಯ ಅಭಿವೃದ್ಧಿ ಆಗೋ ರೀತಿಯಲ್ಲಿದ್ದರೆ ತುಂಬ ಬೆಸ್ಟು. ಇದರಲ್ಲಿ ಏನಾದರೂ ಮಿಸ್ಟೇಕ್ ಆತಂದರೆ ಆ ಮನೆಗೆ ಅದು ಅನುಕೂಲ ಆಗೋದಿಲ್ಲ, ಡೆವಲಪ್ಮೆಂಟ್ ಆಗೋದಿಲ್ಲ, ಮನೆಗೆ ತೊಂದರೆ ಆಗುತ್ತೆ. ಈ ವಿಚಾರ ಸಾಕಷ್ಟು ಕಡೆ ಇವರು ಹೋಗಿ ನೋಡಿರೋದು, ಅನುಕೂಲಗಳು ಮಾಡ್ಕೊಳ್ಳೋರಿಗೆ ಮಾಡಿಕೊಟ್ಟಿದ್ದಾರೆ, ಪರಿಹಾರಗಳು ಕೊಟ್ಟಿದ್ದಾರೆ. ಹೊಸ್ದಾಗೆ ಸ್ಕೆಚ್ ಹಾಕಬೇಕಾದ್ರೆ ಎಲ್ಲಿ ಸ್ಟೇರ್ ಕೇಸ್ ಬರಬೇಕು ಅನ್ನೋದನ್ನು ಫಸ್ಟೇ ಗುರುತಿಸಿ, ಸೊ ಅದನ್ನು vastu ಪ್ರಕಾರವಾಗಿ ಚೆಕ್ ಮಾಡ್ಕೊಳೋದ್ರಿಂದ ಸೊ ಬೆಳವಣಿಗೆ ಇರುತ್ತೆ, ಆ ಮನೆ ಶಾಂತವಾಗಿ ಅಭಿವೃದ್ಧಿ ಆಗುತ್ತೆ. ಸೊ ಈ ವಿಚಾರಗಳು ತಾವು ಗಮನದಲ್ಲಿ ಇಟ್ಕೋಬೇಕು ಮನೆಗಳು ಕಟ್ಟೋರು. ಮತ್ತಷ್ಟು ಜನಕ್ಕೆ ಇದನ್ನು ಶೇರ್ ಮಾಡಿ. ಯಾರಾದರೂ ನಿಮ್ಮ ಸ್ನೇಹಿತರು ಮನೆಗಳು ಕಟ್ಟೋರಿದ್ದರೆ, ಇಲ್ಲ ಒಂದು ಸ್ಕೆಚ್ಗಳು ಹಾಕೋರಿದ್ದರೆ, ಆಲ್ರೆಡಿ ಕಟ್ಟಿ ಏನಾದರೂ ಡ್ಯಾಮೇಜ್ ಇತ್ತಂದರೆ, ಇದರಲ್ಲಿ vastu ಪ್ರಕಾರವಾಗಿ ತಪ್ಪಾಗಿದ್ದರೆ, ಸೊ ಅವುಗಳನ್ನ ತಿದ್ಕೊಳ್ಳೋದಕ್ಕೆ ಇದನ್ನು ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ಇದೊಂದಷ್ಟು ಜನಕ್ಕೆ ಹೆಲ್ಪ್ ಆಗ್ಬೋದು. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ raju gouda patil ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ ಸರ್.